ನಿಮ್ಮಂತವ್ರು ಏನು ಚೂಡಿದಾರ್ ಕಂಪನಿಯವ್ರು ಇದ್ರಿ ನೋಡಿ ನೀವು. ಸಬದಾಗ ಕೈ ಎತ್ತಿ ಹೇಳ್ತಾ ಹಾಲು ಮತ್ತ ಸಿದ್ದಡಿಗೆ ಹದಿಗೆರಡು ಸಾವಿರ ಯಾರು ಇದ್ರಿ ನಿಮ್ಮಂತ ಚೂಡಿದಾರ ಕಂಪನಿಯವ್ರ ತಂಗಿ ಸಬದಾಗ ಕೈ ಎತ್ತಿ ಹೇಳ್ತ. ಮತ್ತ ಇವತ್ತಿಗೆ ನಿನಗ ಕೈ ಜೋಡಿಸಿ ವಿನಂತಿ ಮಾಡ್ತಾ ಇಂಥದ ಕೆಟ್ಟದ ಮಾತಾಡಬೇಡ್ರಿ. ನಾನು ಅಂಶದ ಮುತ್ಯ ಮಾಳಿಂಗರಾಯನ ಕೀರ್ತಿ ಜಗತ್ತದಾಗ ಒಂದೊಂದು ನುಡಿಗಳು ಹೇಳಿದ್ರು ಜನ್ಮ ಉದ್ಧಾರ ಆಗ್ಬೇಕು ಅಂತದ ಕೀರ್ತಿ ಮಾಡ್ರಿ ಅವ್ವ. ಇನ್ನು ಮುಂದೆ ಎಲ್ಲೇರಿ ನಾ ಕೂಡ್ದಂದ್ರೆ ಇದು ಪಟ್ಟಿ ಅಂಗಡಿ ಪಾರುಗ ಅಲ್ಲೇ ಬೆಂಕಿ ಹಚ್ಚಿ ಬಾ ಈ ಕಡೆ.
ಹೌದು
ಆ ಪಟ್ಟಿ ಅಂಗಡಿ ಪಾರು ನನ್ನ ಬಲಿ ಬೇಡ.
ಹೌದು
ನಮ್ಮ ಸಭೆ ಬಲ್ಲಿ ನಿಮ್ಮಂತವ್ರು ಏನು ಚೂಡಿದಾರ್ ಕಂಪನಿಯವ್ರು ಇದ್ರಿ ನೋಡಿ ನೀವು.
ಹೌದು
ಸಬದಾಗ ಕೈ ಎತ್ತಿ ಹೇಳ್ತಾ ಹಾಲು ಮತ್ತ ಸಿದ್ದಡಿಗೆ ಹದಿಗೆರಡು ಸಾವಿರ ಯಾರು ಇದ್ರಿ ನಿಮ್ಮಂತ ಚೂಡಿದಾರ ಕಂಪನಿಯವ್ರ ತಂಗಿ ಸಬದಾಗ ಕೈ ಎತ್ತಿ ಹೇಳ್ತ. ಮತ್ತ
ಹೌದು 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 ಹೌದು
ಇವತ್ತಿಗೆ ನಿನಗ ಕೈ ಜೋಡಿಸಿ ವಿನಂತಿ ಮಾಡ್ತಾ ನಿನಗ ಕೈ ಜೋಡಿಸಿ ವಿನಂತಿ ಮಾಡ್ತಾ ಇಂಥದ ಕೆಟ್ಟದ ಮಾತಾಡಬೇಡ್ರಿ.
ಹೌದಾ
ನಾನು ಅಂಶದ ಮುತ್ಯ ಮಾಳಿಂಗರಾಯನ ಕೀರ್ತಿ ಜಗತ್ತದಾಗ ಒಂದೊಂದು ನುಡಿಗಳು ಹೇಳಿದ್ರು ಜನ್ಮ ಉದ್ಧಾರ ಆಗ್ಬೇಕು ಅಂತದ ಕೀರ್ತಿ ಮಾಡ್ರಿ ಅವ್ವ.
ಹೌದು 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 ಹೌದು
ಅದಕ್ಕೆ ನಿನ್ನ ಅಣ್ಣ ಅಂತ ಹೇಳಿ ನಿನಗೆ ತಿಳುವಳಿಕೆ ಮಾತು ಹೇಳಗತ್ತಿದ.
ಹೌದಾ?
ಇನ್ನು ಮುಂದೆ ಎಲ್ಲೇರಿ ನಾ ಕೂಡ್ದಂದ್ರೆ ಇದು ಪಟ್ಟಿ ಅಂಗಡಿ ಪಾರುಗ ಅಲ್ಲೇ ಬೆಂಕಿ ಹಚ್ಚಿ ಬಾ ಈ ಕಡೆ.
ಹೌದು ಹೌದು
ಆ ಪಟ್ಟಿ ಅಂಗಡಿ ಪಾರು ನನ್ನ ಬಲಿ ಬೇಡ.
ಹೌದು
ಯಾನಿದ್ದದು ಒಳ್ಳೆ ಮಾತು ಹೇಳಿದೆ ಅಂದ್ರೆ ನನಗೆ ಹೌಸ್ ಆಗುತ್ತ ತಂಗಿ. ನೀ ಏನು ನೀ ಏನು ಮಾತಾಡ್ತಿ ನೋಡು, ಒಳ್ಳೆ ಹೌಸ್ ಆಗ್ತದ ಅಂತದ ಮಾತಾಡು.
ಹೌದಾ? ಹೌದು ಹೌದು ಹೌದು
ನಿನಗ ಒಂದು ಮಾತು ಕೆಟ್ಟದ ಅನಿಸ್ತು ನಿನ್ನ ಮನಸ್ಸಿಗೆ.
ಹೌದು ಹೌದು.
ಏನ್ ಅನಿಸ್ತು?
ಏನ್ ಅನಿಸ್ತು?
ಈಕಿ ಕರ್ಜಿಗೆ ಹಾಕಿ ಅಲ್ಲ, ಮೊದಲ ಅಂಕಲಿಗೆ ಹಾಕಿ ಈಗ ಮಾಣಿಕ್ಯಾಳದಾಗ ಆಳನ ಪಿಂಟೋಣ ನೀನು ಕುಂಬಾರಿ ಸಂಘ ತಂದಿದ್ದೆ, ನೀನು ಆಳಿಗೆ ವಿದ್ಯೆ ತಂಗಿ.
ಹೌದು
ಆಳಿಗೆ ಪಿಂಟು ಮಾಸ್ತರ್ನೇ ಅಂತಾರ ನನಗೆ, ಮತ್ತೊಂದು ಊರದವ್ರು ಅನ್ನಂಗಿಲ್ಲ.
ಹೌದು ಹೌದು
ನಾ ಆಳಿಗೆ ಪಿಂಟು ಮಾಸ್ತರ್ನೇ ಅಂತಾರ, ನನ್ನ ಸಂಘ ಕುಂಬಾರಿದ ಇದ್ದುದೇ ಕರೆದ ನಾ ಮತ್ತೊಂದು ಬೋರ್ಡ್ ಮತ್ತೊಂದು ಊರದ ಜಗತ್ತದಾಗ ಮೆರಸವಲ್ಲ.
ಹೌದಾ?
ಅಂಶದ ಮುತ್ಯನ ಮಠ ಮನೆ ಒಳಗ ನೂರ ಒಂದು ಮಠ ಮನೆ ಒಳಗ ಶ್ರೇಷ್ಠ ಮಠ ಕುಂಬಾರಿಗೆ ಹೆಣಸಿದ ಮುತ್ಯನ ಮಠ ಅದ. ಆ ಸಿದ್ಧರ ವರಕರಣ ನನ್ನ ಮ್ಯಾಗದ ಅಂತೇಳಿ ಈ ಭಂಡಾರದ ಕೀರ್ತಿ ನನಗೆ ಹೆಣಸಿದ ಮುತ್ಯನ ಜಗತ್ತದ ಹೊತ್ತ ಮೆರಸಲ್ಗತ್ತಿದ.
ಹೌದು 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 ಹೌದು
ಮ ಕರಸಿಗೆ ಅವ್ರದ್ದು ನಿಂದ ಏನು ಸಂಬಂಧದ ಅಂತೇಳಿ ನಾ ಈ ಸದ್ದು ನಿನಗೆ ವರಿ ಹಚ್ಚದಂದ್ರೆ ನೀ ಏನು ಹೇಳಕ್ಕಿ? ಅದು ನಿಂದ ತವ್ರ ಮನೆ ಅದೋ ಏನೋ ಗಂಡ ಮನೆ ಅದೋ ಅತ್ತೆ ಹೇಳಿ ನೀ ಇಲ್ಲಿ.
ಹೌದು ಹೌದು ಇರ್ಲಿ.
ಆ ಇನ್ನ ನಿನ್ನ ಲಗ್ನ ಆಗಿಲ್ಲ ತಂಗಿ, ಆ ಯಾವಾರಕ್ಕೆ ಬೆಳಿಬೇಡ. ಇವತ್ತು ನಮ್ಮ ಊರು ಬಿಟ್ಟು ಮಾತಾಡ್ದಂದ್ರೆ ನೀವು ಇವ್ರು ಇಲ್ಲಿ ಏನಕ್ಕೆ ಮಂದಿ ಸಂಕದವ್ರು ಹಾರಿ ಲಕ್ಷ ಇಡ್ರಿ, ಅವ್ರ ಮನೆಗೆ ಸೇರ್ತಾರೆ ಈಗ. ಮತ್ತೆ ನಾ ಮಾತಾಡತ್ತಂದ್ರ ಹನುಮಂತ ಎಚ್ಚರ್ಲಿ ಮಾತಾಡು.
ಹೌದಾ? ಹೌದು ಹೌದು
ಒಬ್ಬೊಬ್ಬರಿಗೆ ನಿಮಗೆ ಕರಿ ಹರ್ಲಿಗತ್ತಂದ್ರೆ ನೀವು ಒಬ್ಬರು ಟೇಜ್ ಮೇಲೆ ನಿಂದ್ರಂಗಿಲ್ಲ. ಮತ್ತೆ ವಿಷಯ ಹಿಂದಿನ ಅವತಾರ ಪಿಂಟು ಮಾಸ್ತರ್ಗೆ ತೋಗ್ಬಿಡ್ಬೇಡ್ರಿ.
ಹೌದು ಹೌದು. ಈಗ ಮೊದಲೇ ಹೋಗ್ಯಾರ.
ಜ್ಞಾನದಿಂದ ಬೆಕ್ಕಾದ ಬೈರಿ ನನಗೆ.
ಹೌದಾ?
ನಂದು ತಪ್ಪಿತ್ತಂದ್ರ ಅಣ್ಣ ನಿಂದ ತಪ್ಪದತ್ತೆ ನನ್ನ ಕಿವಿಗೆ ಹಳ್ಳ ಹಚ್ಚು. ಇವತ್ತು ನಂದು ತಪ್ಪು ಮಾತು ಹೋಗ್ಯದತ್ತೆ ಸಬದ ಕೈ ಎತ್ತಿ ಮಾತಾಡ್ತ. ಮತ್ತೆ ಖರೆ ಮಾತ ಜ್ಞಾನದಾಗ ಚಿಲ್ಲರ್ ವಿಷಯ ಆಗಿರಬಾರ್ದು.
ಹೌದು ಹೌದು ಹೌದು
ನಾವೊಂದು ಮಾತು ಕೇಳಿದ ತಂಗಿ, ಗುರು ಇನ್ನೊಂದು ಶಿಷ್ಯ ವಿಷಯ ನಡೆದ
ಹೌದು ಹೌದು. ನಡ್ದ
ನೀ ವಿಷಯ ಪಾಯ ಯಾವಾಗ ಹಿಡಿದು ಮಾತಾಡ್ತೈತೆ ಕೇಳ್ದನ.
ಹೌದಾ?
ಗುರು ಮಠ, ಶರಣರ ಮಠ, ಆರೂಢ ಮಠ ಇದು ಅಲ್ಲದು.
ಹೌದು.
ಗುರು ಸಂಸ್ಕೃತಿ, ಶರಣ ಸಂಸ್ಕೃತಿ, ಆರೂಢ ಸಂಸ್ಕೃತಿ, ಹಿಂಗೆ ಸಂಸ್ಕೃತಿದ ಪ್ರಕಾರ ಅವು.
ಹೌದು.
ನೀ ಮಠಕ್ಕೆ ಒಯ್ದು ಹಚ್ಚಲಗತ್ತಿ. ಮತ್ತ ನಾವು ಆರೂಢ ಮಠದವ್ರಿಗೆ ಗುರು ಮಾಡ್ಕೋಬೇಕಂತ, ಮತ್ತ ಅವ್ರಿಬ್ರಿಗೆ ಮಾಡ್ಕೋಬೇಡ ಅಂದಂಗ ಐತಲ್ಲ ನಿನ್ನ ಮಾತು ಕೇಳಿದ್ರ.
ಹೌದು ಹೌದು.
ಆ ಈಗ ನಿನಗೆ ಒಂದು ಮಾತು ಕೇಳ್ತ, ಬೀರದೇವರಿಗೆ ಗುರು ಮಾಡ್ಕೊಂಡ ಸಿದ್ಧ ಮಹಾಳಿಂಗರಾಯ ಮುತ್ಯ ಯಾವ ಮಠಕ್ಕೆ ಸಂಬಂಧ?
ಹೌದಾ? ಏನ್ ಕೇಳುದು?
ಏನ ಆರೂಢ ಮಠದವನೇ ಇದ್ದ ಬೀರದೇವ್ರ ಮುತ್ಯ?
ಹೌದಾ?
ಇದು ಹೇಳು.
ಹೌದು.
ಏ ತಂಗಿ, ಹೆಜ್ಜೆ ಹೆಜ್ಜೆಗೆ ಹಿಡಿತ ನಿನ್ನ ವಿಷಯ.
ಹೌದು ಹೌದು.
ಇದು ಸಂಸ್ಕೃತಿ, ಗುರು ಸಂಸ್ಕೃತಿ, ಆರೂಢಿ ಸಂಸ್ಕೃತಿ, ಶರಣ ಸಂಸ್ಕೃತಿ, ಹಿಂಗ ಪ್ರಕಾರಗಳದಾವ.
ಹೌದು ಹೌದು.
ನೀ ಏನು ಮಾತಾಡ್ತಿ ನೋಡು, ಸುಮ್ ಯಾರೇ ಮಾತಾಡೋದು ತಂದು ಇಲ್ಲಿ ನನ್ನ ಮುಂದೆ ವಿಷಯ ಹೊಸದಾಗಬೇಕು.
ಹೌದಾ?
ನೀ ಏನಂದಿ? ಗುರುವಿನ ಹೆಂಡತಿ ಮ್ಯಾಗ ಶಿಷ್ಯ ಇದ್ದವ ಚಂದ್ರ ಮನಸ್ಸು ಮಾಡ್ದತ್ತ.
ಹೌದು.
ಇದು ಪಿಂಟು ಮಾಸ್ತರ್ ಮುಂದೆ ಅನಾದಂದಿದೆ, ಮತ್ತೊಮ್ಮೆ ಎಲ್ಲಾರು ಮಾತಾಡ್ದೆ ಅಂದ್ರೆ ನಿನಗೆ ನಿನಗೆ ದಿಕ್ಕು ತಪ್ಪಿಸ್ತು ಮತ್ತ.
ಹೌದಾ?
ಇದು ತಪ್ಪ ವಿಷಯ.
ಹೌದಾ?
ಗುರುವಿನ ಬಳಿ ವಿದ್ಯೆ ಕಲಿತಿದ ಚಂದ್ರ, ವಿದ್ಯೆ ಪಥಪೂರ್ಣ ಪಥಪೂರ್ಣ ಇತ್ತು.
ಹೌದಾ? ಆಯ್ತು.
ಆ ಸಮಯದಾಗ ಗುರುವಿಗೆ ಗುರು ಕಾಣಿಕೆ ಏನು ಬೇಕಂತೇಳಿ ಕೇಳದ ಚಂದ್ರ.
ಹೌದು.
ಅವಾಗ ಚಂದ್ರಗ ಗುರು ಹೇಳ್ತಾನ, ನನಗೇನು ಬೇಡ, ಗುರು ಮಾತಾದಾಳ ನಿನ್ನ ತಾಯಿ, ಹೋಗಿ ಆಕಿ ಏನು ಬೇಡ್ತಾಳ ತಾರ ತಾರ ಹಿಡಿದು ಕೊಡು.
ಹೌದು. ಹೌದು ಹೌದು.
ಹೋಗಿ ಗುರುವಿನ ಹೆಂಡತಿ ಬೃಹಸ್ಪತಿ ಹೆಂಡತಿ ತಾರಾನ ಬಲಿ ಹಾದ, ಗುರುವಿನ ಬಲಿ ವಿದ್ಯೆ ಕಲ್ತಿದ, ವಿದ್ಯಾ ಪಥಪೂರ್ಣ ಆಗ್ಯದ, ಏನು ಬೇಕು ಹೇಳ್ರಿ ನಾ ಕೊಡ್ತಾ ಅಂದ ಬಳಕ ಗುರುವಿನ ಹೆಂಡತಿ ತಾರ ಶೀರ್ಯಾಕ್ಕಿ ಸಣ್ಣ ಮಗ ಚಂದ್ರನ ಮ್ಯಾಗ ಮನಸ್ಸು ಮಾಡಿ ನೀನೇ ಬೇಕು ನನಗತ್ತೇಳಿ ಚಂದ್ರಗ ಕೂಡಿ ಕೆಟ್ಟಕ್ಕಿದ್ದೆ ಹುಚ್ಚಿ.
ಹೌದು. ಹೌದು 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 ಹೌದು.
ಇಲ್ಲಿ ನನ್ನ ಮುಂದೆ ಹಾವರಾಟ ಆಡಿಸ್ತಿದ್ದೀನಿ.
ಹೌದು ಹೌದು. ನೋಡಿ ಹೆಂಗ್ ಕುಣಿತಾನೆ ಮತ್ತೆ.
ಇದ್ರ ಹಿಂದ ಮರು ಬ್ಯಾರೆ ಅದ.
ಹೌದು.
ತಾರ ಚಂದ್ರನ ಮ್ಯಾಗೆ ಮನಸ್ಸು ಯಾಕೆ ಮಾಡ್ತಾಳೆ ಇದು ಎಲ್ಲಾರು ಯಾರು ಹೇಳಿಲ್ಲ, ಹೇಳ್ತ ಕೇಳ್ರಿ.
ಹೌದು.
ಗುರುವಿನ ಹೆಂಡತಿ ತಾರ ಚಂದ್ರಗೆ ಯಾಕೆ ಮನಸ್ಸು ಮಾಡಿದಳು?
ಯಾಕೆ ಮಾಡಿದಳು?
ಗುರುವಿಗೆ ಗುರು ಇದ್ದಂತ ಬೃಹಸ್ಪತಿಗೆ ಹೇಳ್ತಾಳ.
ಹೌದು.
ಬೃಹಸ್ಪತಿ ತಮ್ಮನ ಹೆಂಡತಿ ಸಂಗಾಟ ಗುರುವಿನ ಸಂಗಿತ್ತು.
ಹೌದು ಹೌದು.
ಬೃಹಸ್ಪತಿ ಏನು ತಮ್ಮಿದ್ದು ನೋಡು, ತಮ್ಮನ ಹೆಂಡತಿ ಸಂಗಟ ಗುರುವಿನ ಸಂಗಿತ್ತು.
ಹೌದು.
ಅಕ್ಕಿಗೆ ಬಿಡು ಅಕ್ಕಿಗೆ ಬಿಡು ಅಂದ್ರೆ ಬಿಳ್ಳಾರ ಕಾಲಾಗ ಈಕಿ ಚಂದ್ರನ ಮ್ಯಾಗ ಮನಸ್ಸು ಮಾಡು ಯಾಳೆ ಬತ್ತ ಹುಚ್ಚಿಗಳೇ.
ಹೌದು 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 ಹೌದು.
ಹಿಂಗ ಹದಿನೆಂಟರದಾಗ ಹೇಳ್ತದ ಇದು.
ಹೌದಾ? ನಾವು ಹೇಳುದಿಲ್ಲ.
ಅಲ್ಲಿ ತನ ಹೋಗ್ಬೇಡವ, ಅಟ್ಯಾನ ನಿನ್ನ ನಿನ್ನ ನೀನು ಅಟ್ಟಿ ಇಶಾಡ್ದಕ್ಕಿಲ್ಲ, ಅಟ್ಟು ಗುಂಬಿಗೂ ನೀ ಹೋಗ್ಬೇಡ ತಂಗಿ.
ಹೌದು.
ಅದ್ರ ವಿಷಯ ಅದ್ರ ಮಲುವನೇ ಬೇರೆ ಅದ.
ಹೌದು.
ಜಗತ್ತದಾಗ ಗುರು ಶ್ರೇಷ್ಠ ಗುರು ಶ್ರೇಷ್ಠ ನನ್ನ ಅಂಶದ್ದನ ಹಿಂದೆ ನನ್ನ ಗುರುನೇ ಬಂದನತ್ತೀನಿ ಅಂದೆ ತಿಳ್ಕೊ.
ಹೌದು.
ಇಲ್ಲೇ ನಿನಗೊಂದು ಮಾತು ಕೇಳುತ್ತ,
ಏನು ಕೇಳುದ್ರಿಪ್ಪ?
ಕಾಡಲಾರ್ದ ಕಾಡದ ಬೇಡಲಾರ್ದ ಬೇಡದ ಗುರು ಬೀರದೇವರ ಯಾರಿಗೆ?
ಹೌದು. ಮಾಳಿಂಗರಾಯಗ.
ಸಿದ್ಧ ಮಹಾಳಿಂಗರಾಯ ಮುತ್ಯಾಗ ಬೇಡನಿಲ್ಲ.
ಹೌದು. ಹೌದು.
ಒಂದೇ ದಿನ ಗುರುವಿನ ಗುರುವಿಗೆ ಪೂಜೆ ಮಾಡಾಗ ಹೋಮದ ಹೋಗಿ ಕೈಲಾಸಕ್ಕೆ ಹೋಗಿತ್ತು.
ಹೌದು.
ಶಿವಪಾರ್ವತಿ ಪರೀಕ್ಷೆ ಮಾಡಬೇಕಂತೇಳಿ ಸೀಗಿ ಮಠದ ಮಧ್ಯದ ಕಾತರ ಕಂಟಿ ತೆಳಗ ಮಹಾರೋಗ ತೊಟ್ರು.
ಹೌದು ಹೌದು.
ಮಹಾಳಿಂಗರಾಯ ಮುತ್ಯ ಬಂದು ನೋಡಿ ನ್ಯಾಲ್ಗಿಲಿ ಚರಾಚರ ಮಹಾರೋಗ ನೆಕ್ಕಿ ನಿವಾರಣೆ ಮಾಡೋದಕ್ಕಾಗಿ ಅಲ್ಲಿದಿಂದ ಇಲ್ಲಿ ತನ ಇನ್ನೂ ತಕ ಪ್ರತಿ ದೇವಳಿಗೆ ಅಮಾಸಿಗೆ ಮುಂಡಾಸ ಬರ್ತದ ಶಿಷ್ಯ ಸಿದ್ಧ ಮಾಳಿಂಗರಾಯಿಗ ಬರ್ತದಿಲ್ಲ.
ಹೌದು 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 ಹೌದು.
ಮನ್ನಿನ ಬರ್ಲಿ ಹಗಲಿಳು ನಿನಗ ದುಡ್ದಿದ, ಕಾಡಬಾರ್ದು ಕಾಡಿದಿ, ಬೇಡಬಾರ್ದು ಬೇಡಿದಿ.
ಹೌದಾ?
ಮತ್ತ ಹೊರತಿ ನಿಂಬೆಳಕ್ ಹೋಗಿ ಹುಲಿ ಹಾಲು ತಗೊಂಡು ಬಾ ಅಂದೆ, ಅಂದ್ರೂ ನಾ ತಂದ ನಿನಗ ಕೊಟ್ಟು ನೀ ನನಗೆ ಏನ ಕೊಟ್ಟಿ?
ಹೌದು ಹೌದು, ಬೇಕಲ್ಲ.
ಒಂದೇ ದಿನ ಸೇವಾ ಹೌದು ಮಾಡಿದ ಇನ್ನೂ ತಕ್ಕ ನನಗ ಮುಂಡಾಸ ಬರ್ತದ.
ಹೌದಾ?
ಮನ್ನಿಂದ ಹಗಲಿರುಳು ಸೇವಾ ಮಾಡಿದ ನೀ ಗುರು ನನಗ ಶಿಷ್ಯಾಗ ಏನಾರು ಕೊಡ್ಬೇಕಲ್ಲ.
ಕುಡ್ಬೇಕಲ್ಲ.
ದುಡುಕಿಗೆ ಪಗಾರ ನೀ ಯಾಕೆ ಕೊಡ್ಲಿಲ್ಲ?
ಹೌದು ಹೌದು.
ಅಟ್ಟೆ ಬೇಡ. ಇಲ್ಲಿ ಒಂದು ಮಾತು ಕೇಳ್ತಾ, ಪ್ರತಿ ದೇವಳಿಗೆ ಹಬ್ಬಕ್ಕೆ ಜಾತ್ರೆ ಆಗ್ತದ ಹುಲಜಂತಿ ಒಳಗ.
ಏನು ಕೇಳಿದ್ರಿಪ್ಪ ಮಾತ? ಹೌದಾ?
ಮಹಾಳಿಂಗರಾಯ ಮುತ್ತನಲ್ಲಿ ಭಕ್ತರು ಕೋಟ್ಯಾನ ಕೋಟಿ ಕೂಡ್ತದ, ಏನ ಶಿರಾಡೋಣಕ್ಕೆ ಕೋಟ್ಯಾನ ಕೋಟಿ ಕೂಡ್ತದ? ಮುಂದಿನ ಸಂದಿಗೆ ನೀನೇ ಹೇಳು.
ಹೌದು ಹೌದು ಹೌದು.
ಏನ ನನ್ನ ಬಲ್ಲಿ ಮಂದಿ ಹೆಚ್ಚು ಭಕ್ತರು ಕೂಡ್ತಾರ, ಏನ ನಿನ್ನ ಬಲ್ಲಿ ಹೆಚ್ಚು ಕೂಡ್ತಾರ?
ಹೌದಾ?
ಅಟ್ಟೆ ಬೇಡ. ಮಾಯಾದ ಗುಡ್ಡಕ್ಕೆ ಚಟ್ಟೆ ಜಾತ್ರೆಗೆ ಅಂಶದ ಮುತ್ಯನಲ್ಲಿ ಜನ ಹೆಚ್ಚು ಕೂಡ್ತದೋ, ಏನ ಮಕಣಾಪುರದಾಗ ಜನ ಹೆಚ್ಚು ಕೂಡ್ತದ?
ಹೌದಾ?
ಮುಂದಿನ ಸಂದಿಗೆ ನೀನೇ ಹೇಳು.
ಹೌದು ಹೌದು.
ಯಾರು ಹೆಚ್ಚಾದ್ರು?
ಶಿಷ್ಯ ಶಿಷ್ಯ ಶಿಷ್ಯ.
ಆ ನನಗ ಬಂದುದ ತಾಕತ್ ಸುಮ್ಮನೆ ನಿನಗ ನಿಮಿತ್ತ ಮಾಡಿದ, ನಿಂದ ಯಾವ್ದು ಕೆಲಸ ಇಲ್ಲ.
ಹೌದು
ನಿಂಗ ನಿಮಿತ್ತ ಮಾಡಿದ, ನೀ ಹ್ಯಾಂಗಿದ್ದಿ ಗೊತ್ತದೇನು?
ಹೌದು. ಹ್ಯಾಂಗ?
ಸುಮ್ಮ ಒಂದು ಏನಿದ್ದಿ, ಆ ಪಟ್ಟಿ ಅಂಗಡಿ ಪಾರಣೆ ಇದ್ದೀನಿ, ನೀ ಕಿಲೋಮೀಟರ್ ಕಲ್ಲಿದ್ದಂಗ ಈ ಊರಿಗೆ ಹೋಗತತೆ ಬರೇ ತೋರ್ಸಾವಿದ್ದೀನಿ, ನೀ ಒಯ್ದು ಬಿಡವಲ್ಲ.
ಹೌದು
ನೀ ತೋರ್ಸಾವ ಕೆಲಸ ಎಲ್ಲ ನಾವೇ ಮಾಡ್ಬೇಕಾಗ್ಯದ.
ಹೌದಾ?
ನಿಮ್ಮದು ಯಾವ್ದು ಕೆಲಸ ಇಲ್ಲ.
ಹೌದು
ಅದಕ್ಕೆ ಇರ್ಲಿ, ನಾವೊಂದು ವಿಷಯ ಕೇಳಿದ, ಅದು ವಿಷಯಕ್ಕೆ ತಿಳಿದ ಹೇಳ್ಯಾಳ.
ಹೌದು.
ನನಗೊಂದು ವಿಷಯ ಕೇಳ್ಯಾಳ.
ಏನ್ ಕೇಳಿದ್ರಪ್ಪ?
ನನ್ನ ಯೋಗಿನಾದ ಅಂಶದ ಮುತ್ಯನ ಮಠ ಮನಿ, ಅರಿಕೇರಿ ಅರಮನೆ, ಬೆವರಿಗೆ ಗುರುಮನೆ, ಮಾಯ ಮಕಣಾಪುರ ಶಿವಸ್ಥಾನ ಗದ್ದೆಗೆ ತಿಳಿ ಜಗತ್ತದ ಕೀರ್ತಿ ಅದ.
ಹೌದಾ? ಹೌದಾ?
ಗುರು ಇಳದಾನ ಎಲ್ಲಿ? ಮಾಯನಾದ ಮಕಣಾಪುರದಾಗ.
ಹೌದು.
ಗುರುಮನಿ ಮಾಯನಾದ ಮಕಣಾಪುರಿ ಅನ್ಬೇಕಾಗಿತ್ತು, ಬೆವರಿಗೆ ಯಾಕಂದ್ರು ಅಂತೇಳಿ ತಂಗಿ ಕೇಳ್ಯಾಳ. ನಾಲ್ಕು ನುಡಿ ಸತ್ಯ ಸುಂದರ ಚಾಲಿನೊಳಗೆ ಈ ವಿಷಯ ಬಿಡಿಸಿ ಹೇಳ್ತೇವು. ಅದಕ್ಕೆ ನನ್ನ ಮಲಕಾರ ಸಿದ್ಧ ಮುತ್ಯ ಹನ್ನೆರಡು ವರ್ಷ ತಾಯಿನೇಳ ಕೊಂತುಬ ಯಾವ ರೀತಿಯಿಂದ ಮಾಯಾದ ಗುಡ್ಡದ ಮ್ಯಾಗ ಹೋಗಿ ಅಂತ ಮಗನಿಗೆ ಪಡಿತಾಳ.
ಹಾ ಹಾ. ಹೌದು
ಆದರೂ ಕೊಂತೆವನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಕನಬಾಯಿ, ಇದೇ ಸಂಕದ ರಾಯಣಗೌಡನ ಮಗಳ ಹೊಟ್ಟೆಲಿ ಹುಟ್ಟಿ ಬರುತ್ತಾನ.
ಹೌದು ಹೌದು ಹೌದು.
ಯಾವ ರೀತಿಯಿಂದ ಸಿದ್ಧಟಿಗೆ ಆಗುತ್ತದ ಅನ್ನೋದು ಇದು ಹೇಳ್ಕೋತ ಆ ವಿಷಯ ಬಿಡಿಸ್ತ ತಾವು ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತೆ ತಮ್ಮಲ್ಲಿ ಕಳಕಳ ವಿನಂತಿ.
ಆಗಲಿಯಪ್ಪ ಗುರುವೇ.